ಅವತ್ತಿನ ಕಾಲದಕ್ಕೆ ಈ ಕಂಬಗಳನ್ನು, ದೊಡ್ಡ ದೊಡ್ಡ ತೊಲೆಗಳನ್ನು ಹೇಗೆ ನಿಲ್ಲಿಸಿದ್ರು ಅನ್ನೋದನ್ನು ನಾವು ಬಹಳಷ್ಟು ಕುತೂಹಲದಿಂದ ನೋಡಬಹುದು. ಇಂತಿಂಥ ದೊಡ್ಡ ತೊಲೆಗಳನ್ನು ಹೆಂಗೆ ಎತ್ತಿದರು ಮೇಲೆ.
ಹ್ಮ್
ಆವಾಗಿನ ಇಂಜಿನಿಯರಿಂಗ್ ಸಿಸ್ಟಮ್ ಏನಪ್ಪ ಅಂತಂದ್ರೆ, ಇವನ್ನೆಲ್ಲ ಮೊದಲು ಕೆತ್ತಿಟ್ಕೊಂಡ್ಬಿಡ್ತಿದ್ರು, ಆಮೇಲೆ ಈ ಕಂಬಗಳನ್ನು ನಿಲ್ಲಿಸಿಬಿಡ್ತಿದ್ರು. ಪೂರ್ತಿ ಇದಕ್ಕೆ ಮಣ್ಣು ತುಂಬಿ ಸ್ಲೋಪ್ ಮಾಡಿಬಿಡೋರು. ಆಮೇಲೆ ಅದ್ರ ಮೇಲೆ ಎಳ್ಕೊಂಡು ಬಂದ್ಬಿಟ್ಟು ಏನು ಕೆತ್ತಿರ್ತಕ್ಕಂದ್ರೆ ಅವನ್ನೆಲ್ಲ ದಬ್ಬ ಹಾಕಿ ಮಣ್ಣನ್ನು ಕೆಬರಿ ಬಿಟ್ರೆ ನಿಮ್ಗೆ ದೇವಸ್ಥಾನ ರೆಡಿ. ಸ್ವಸ್ತಿ ಜಯಾಭ್ಯುದಯಶ್ಚ ವಿಕ್ರಮ ಸಂವತ್ಸರದ ಭಾದ್ರಪದ ಶುದ್ಧ 10 ಗುರುವಾರ ಶ್ರೀ ಹರಿಹರ ದೇವರಿಗೆ ಗೋವೆಯ. ಅವತ್ತಿನ ಕಾಲದ ಸಂಸ್ಕೃತಿ ಎಲ್ಲವೂ ಕೂಡ ಆ ದೇವಸ್ಥಾನದಲ್ಲಿ ಅಡಗಿರುತ್ತೆ. ಅದು ಕೇವಲ ಶ್ರದ್ಧಾ ಕೇಂದ್ರ ಅಷ್ಟೇ ಆಗಿರಲ್ಲ, ಇಡೀ ಸಂಸ್ಕೃತಿಯನ್ನು ಹೊತ್ಕೊಂಡಿರ್ತಕ್ಕಂತಹ ಒಂದು ರೀತಿಯ ಸಂಸ್ಕೃತಿಯ ತೊಟ್ಟಿಲು ಅಂತ ನಾವು ಕರಿಬಹುದು.
ಹ್ಮ್
ಇದು ಪೊಲಾಳುವ ದಂಡನಾಥ ಕಟ್ಟಿರ್ತಕ್ಕಂತಹ ಮಹಾಮಂಟಪ ಅಥವಾ ರಂಗಮಂಟಪ ಅಂತಲೂ ನಾವು ಇದನ್ನು ಕರಿಬಹುದು.
ಮಹಾಮಂತ್ರ. ಹ್ಮ್
ಇದು ಒಟ್ಟು 58 ಸ್ತಂಭಗಳಿಂದ ನಿರ್ಮಾಣವಾಗಿದೆ. ನೀವೆಲ್ಲ ಗಮನಿಸ್ಬೋದು, ಒಂದು ದೇವಾಲಯದಲ್ಲಿ ದಾನ ದತ್ತಿಯನ್ನು ಕೊಡಬೇಕಾದಾಗ ಅಂಗಭೋಗ ರಂಗಭೋಗ ಅಂತ ಕೊಡ್ತಿದ್ರು.
ಹ್ಮ್ ಹಾಂ
ಅಂಗಭೋಗ ಅಂತಂದರೆ ಆ ದೇವರಿಗೆ ಮಾಡ್ತಕ್ಕಂಥ ಅಲಂಕರಣ, ಅಭಿಷೇಕ, ಪೂಜೆ, ಪುನಸ್ಕಾರ, ಇದು ಅಂಗಭೋಗ ಆಗತ್ತೆ.
ಹಾಂ
ರಂಗಭೋಗಕ್ಕೂ ದಾನ ಕೊಡ್ತಿದ್ರು. ಏನು ರಂಗಭೋಗ ಅಂದ್ರೆ ಇದು ರಂಗ, ನಾಟ್ಯ ರಂಗ.
ಹಾಂ ಹಾಂ
ಇಲ್ಲಿ ನಡೀತಕ್ಕಂತಹ ದೇವರ ಉತ್ಸವಗಳು, ಆಮೇಲೆ ಇಲ್ಲಿ ನಡೀತಕ್ಕಂಥ ನಾಟ್ಯ, ಈ ಭೋಗ ಅಂದರೆ ಸಾಮಾನ್ಯವಾಗಿ ದೇವರ ಮುಂದೆ ಕಲೆಗಳ ಪ್ರದರ್ಶನ ಆಗ್ತಕ್ಕಂಥದ್ದು, ಆ ಉತ್ಸವಗಳು ಆಗ್ತಕ್ಕಂಥದ್ದು, ಬೇರೆ ಬೇರೆ ದಿನಗಳಿಂದ ಆ ತೊಟ್ಟಿಲು ಉತ್ಸವವನ್ನು ಮಾಡ್ತಕ್ಕಂಥದ್ದು.
ಹ್ಮ್
ಈ ಭೋಗ ಅಂದರೆ ಈ ಸೇವೆಗೂ ಕೂಡ ಇಲ್ಲಿ ದಾನ ದತ್ತಿಗಳು ಸಲ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಬಹುದು. ನಮ್ಮ ಭಾರತೀಯ ಕಲೆ ಏನು ನಾಟ್ಯ, ಭರತನಾಟ್ಯವನ್ನು ಕಲಿತುಬಿಟ್ಟು ಮೊದಲು ಅದು ದೇವರಿಗೆ ಅರ್ಪಣೆ ಆಗ್ತಿತ್ತು.
ಹ್ಮ್
ಅವರ ಮೊದಲ ಪ್ರದರ್ಶನ ಇಲ್ಲಿ ದೇವರ ಮುಂದೆ ಆಗೋದ್ರಿಂದ ಈಗಲೂ ನಾವು ಗಮನಿಸ್ಬೋದು, ಯಾರೋ ಒಬ್ಬ ಭರತನಾಟ್ಯವನ್ನು ಕಲಿತಾಗ ಇವರು ರಂಗ ಪ್ರವೇಶವನ್ನು ಮಾಡುತ್ತಿದ್ದಾರೆ. ಆ ಪದ ಈ ರಂಗಮಂಟಪದಿಂದ ಶುರುವಾಗಿರ್ತಕ್ಕಂಥದ್ದು.
ಹಾಂ ಹಾಂ
ರಂಗ ಪ್ರವೇಶ ಅಂದರೆ ದೇವರ ಮುಂದೆ ಇರತಕ್ಕಂಥ ಆ ರಂಗಮಂಟಪದಲ್ಲಿ ತನ್ನ ನಾಟ್ಯವನ್ನು ಮೊದಲು ಇಲ್ಲಿ ಪ್ರದರ್ಶನ ಮಾಡಬೇಕಾಗಿತ್ತು. ಆ ಯಾರು ಆ ಕಲಿಕಾರ್ಥಿ ಅಂದರೆ ದೇವರಿಗೆ ಮೊದಲು ನನ್ನ ನಾಟ್ಯ ಅರ್ಪಣೆ ಅನ್ನೋ ರೀತಿಯಲ್ಲಿ ಈ ರಂಗದಲ್ಲಿ ಬಂದ್ಬಿಟ್ಟು ಅವರು ಮಾಡ್ತಾಯಿದ್ರು.
ಹ್ಮ್
ರಂಗ ಪ್ರವೇಶ ಅಂತಕ್ಕಂಥ ಪದನೇ ಇಲ್ಲಿ ಶುರುವಾಗಿರ್ತಕ್ಕಂಥದ್ದು. ಈಗ ದೇವಸ್ಥಾನದ ದೇವರ ಮುಂದೆ ಕೆಲವೊಬ್ಬರು ಬಂದು ನಾಟ್ಯವನ್ನು ಪ್ರದರ್ಶನ ಮಾಡ್ತಾರೆ. ಮೊದಲು ಇಲ್ಲ ಈ ರಂಗವನ್ನೇ ಪ್ರವೇಶ ಮಾಡ್ತಾರೆ. ಕೆಲವೊಬ್ರು ಏನಪ್ಪ ಅಂದರೆ ಯಾವುದೋ ಒಂದು ಸಭಾಭವನದಲ್ಲಿ ರಂಗ ಪ್ರವೇಶ ಅಂತಾರೆ. ಅದರ ನಿಜವಾಗ್ಲೂ ರಂಗ ಅಂತಂದ್ರೆ ಇದು.
ಹ್ಮ್
ಇಲ್ಲಿ ನಾಟ್ಯವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲೆಲ್ಲ ಈ ಕಕ್ಷಾಸನದಲ್ಲಿ ಕೂತ್ಕೊಂಡ್ಬಿಟ್ಟು ಎಲ್ಲ ಸಭಿಕರು ನೋಡ್ತಿದ್ರು. ಆಮೇಲೆ ಈ ಒಂದು ಭಾಗದಲ್ಲಿ ಕೂತ್ಕೊಂಡ್ಬಿಟ್ಟು ಎಲ್ಲ ಸಭಿಕರು ಆ ಒಂದು ನಾಟ್ಯವನ್ನು ಆಸ್ವಾದನೆ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ಬೋದು. ಇಲ್ಲೆಲ್ಲ ಕಂಬಗಳನ್ನು ನೋಡ್ರಿ, ಇವು ಆಳೆತ್ತರದ ಒಂದಷ್ಟು ಕಂಬಗಳು. ಇವೆಲ್ಲ ಏನು ಈಗ ಲೇತು ಅಂತ ನಾವೇನು ಕರಿತೀವಲ್ಲ, ಅವಾಗ ತಿರುಗಣಿಯಿಂದ ಈ ಕಂಬಗಳನ್ನು ಮಾಡ್ತಾ ಇದ್ರು ಅನ್ನೋದನ್ನು ನಾವು ಗಮನಿಸ್ಬೋದು.
ಮತ್ತೆ ಇಲ್ಲೊಂದು ನೀವು ತುಂಬಾ ಒಂದು ಒಳ್ಳೆ ವಿಷಯನ ಹೇಳಿದ್ರಿ. ಏನಂದ್ರೆ ಇತ್ತೀಚಿನ ವರ್ಷಗಳಲ್ಲಿ ಅಥವಾ ಈಗಿನ ಒಂದು ತಲೆಮಾರಿನ ಜನಗಳಲ್ಲಿ ದೇವಸ್ಥಾನ ಅಂದ್ರೆ ಒಂದು ಕಾನ್ಸೆಪ್ಟ್ ಹೆಂಗೆ ಅಂದ್ರೆ ಬರೀ ಪೂಜೆಗೆ ಅನ್ನೋದು ಮಾತ್ರ ಬಂದಿದೆ. ಆದ್ರೆ ಆ ದೇವಸ್ಥಾನ ಅನ್ನೋದು ಹಿಂದಿನ ಕಾಲದಲ್ಲಿ ಇಡೀ ಸಮಾಜವನ್ನ ಬಿತ್ತುವ ಅಥವಾ ಇಡೀ ಸಮಾಜಕ್ಕೆ ಬೇಕಾಗಿರುವಂತ ಸಾಕಷ್ಟು ಬೇರೆ ಬೇರೆ ಕೆಲಸಗಳಲ್ಲೂ ಕೂಡ ಮಾಡ್ತಾ ಇತ್ತು ಅನ್ನೋದಕ್ಕೆ ನೀವು ಇದನ್ನ ಹೇಳಿದ್ದು. ಅಂದ್ರೆ ಇವತ್ತು ಯಾರೊಬ್ರು ಕಲಾವಿದರುಗಳಿದ್ರು ಅಂಥವ್ರಿಗೆಲ್ಲ ಇವತ್ತೇನಾಗಿದೆ ಅಂದ್ರೆ ಬೇರೆ ಕಡೆ ಎಲ್ಲ ಹೋಗಿ ಪರ್ಫಾರ್ಮ್ ಮಾಡ್ತಿರ್ತಾರೆ.
ಹೌದು ಹೌದು
ಈಗ ರಂಗಪ್ರವೇಶದ ಬಗ್ಗೆನೇ ನೀವು ಹೇಳಿದ್ರೆ, ಆದ್ರೆ ಹಿಂದಿನ ಕಾಲದಲ್ಲಿ ಈ ದೇಗುಲಗಳು ಅವು ಬರೀ ದೇವಸ್ಥಾನದ ಒಂದು ಪೂಜೆಗೆ ಮಾತ್ರ ಸೀಮಿತವಾಗಿರಲ್ಲ, ಬದಲಾಗಿ ಸಮಾಜದ ಎಲ್ಲ ಒಂದು ಆಶೋತ್ತರಗಳನ್ನು ಒಳಗೊಂಡು ಕೆಲಸ ಮಾಡ್ತಾ ಇತ್ತು ಅನ್ನೋದು ಕೂಡ ನೀವು ಹೇಳಿದ್ರಿ.
ಹೌದು ಹೌದು ಹೌದು. ಈಗ ನಾವೇನಂದೀವಿ ಅಂದರೆ, ಈ ದೇವಸ್ಥಾನಗಳು ಬಹುಶಃ ಕೇವಲ ಶ್ರದ್ಧಾ ಕೇಂದ್ರಗಳು ಅಷ್ಟೇ ಆಗದೆ ಇವು ಒಂಥರ ಒಂದು ವಿಶ್ವವಿದ್ಯಾಲಯ ಆಗಿತ್ತು ಇದು.
ಹಾ
ಇಲ್ಲಿ ಏನು ಸಿಗತ್ತೆ ಅನ್ನೋದಕ್ಕಿಂತ ಏನು ಸಿಗಲ್ಲ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಒಂದು ವಾಸ್ತು, ಸಾಹಿತ್ಯ, ಕಲೆ, ಆಮೇಲೆ ವಿದ್ಯಾಭ್ಯಾಸ, ಆಮೇಲೆ ಬೇರೆ ಬೇರೆ ವಿಷಯಗಳ ಒಂದು ಕೆತ್ತನೆಗಳು.
ಹ್ಮ್
ಆಮೇಲೆ ಇಲ್ಲಿ ಏನಪ್ಪ ಅಂತಂತಂದ್ರೆ ನೀವೆಲ್ಲ ಗಮನಿಸ್ಬೋದು, ಇಲ್ಲೆಲ್ಲ ಲೈಂಗಿಕ ಶಿಲ್ಪಗಳಿದ್ದವು.
ಹ್ಮ್
ಒಂದು ಲೈಂಗಿಕ ಶಿಕ್ಷಣವನ್ನು ಕೂಡ ದೇವಸ್ಥಾನದಿಂದಲೇ ಪಡಿಬಹುದಾಗಿತ್ತು.
ಹ್ಮ್
ಆವಾಗ ಏನಪ್ಪ ಅಂದ್ರೆ ಕೆಲವೊಂದನ್ನು ಹೇಳ್ಕೊಳ್ಳದೆ ಇರತಕ್ಕಂಥ ಒಂದಷ್ಟು ವಿಷಯಗಳನ್ನು ದೇವಸ್ಥಾನದ ಸುತ್ತಲೇ ಕೆತ್ತು ಬಿಡ್ತಿದ್ರು. ಈಗಲೂ ನಾವು ಗಮನಿಸ್ಬೋದು, ನವ ದಂಪತಿಗಳನ್ನು ದೇವಸ್ಥಾನಕ್ಕೆ ಕಳಿಸ್ತಾರೆ ಮೊದಲ, ದೇವರ ದರ್ಶನ ಮಾಡ್ಕೊಂಡು ಬರ್ರಿ ಅಂತ.
ಹ್ಮ್ ಹ್ಮ್
ಅಲ್ಲಿ ದೇವರ ದರ್ಶನದ ಜೊತೆಗೆ ಎಲ್ಲ ವಿಷಯಗಳನ್ನು ತಿಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ದೇವಸ್ಥಾನ ಅಂದ್ರೆ ಅವತ್ತಿನ ಕಾಲದ ಉಡುಪು, ಅವತ್ತಿನ ಕಾಲದ ವಾದ್ಯ, ಅವತ್ತಿನ ಕಾಲದ ಶಿಕ್ಷಣ, ಅವತ್ತಿನ ಕಾಲದ ವಾಸ್ತು ಶೈಲಿ, ಅವತ್ತಿನ ಕಾಲದ ವಿದ್ಯಾಭ್ಯಾಸ, ಅವತ್ತಿನ ಕಾಲದ ಸಂಸ್ಕೃತಿ ಎಲ್ಲವೂ ಕೂಡ ಆ ದೇವಸ್ಥಾನದಲ್ಲಿ ಅಡಗಿರುತ್ತೆ.
ಹ್ಮ್ ಹ್ಮ್
ಅದು ಕೇವಲ ಶ್ರದ್ಧಾ ಕೇಂದ್ರ ಅಷ್ಟೇ ಆಗಿರಲ್ಲ, ಇಡೀ ಸಂಸ್ಕೃತಿಯನ್ನು ಹೊತ್ಕೊಂಡಿರತಕ್ಕಂತಹ ಒಂದು ರೀತಿಯ ಸಂಸ್ಕೃತಿಯ ತೊಟ್ಟಿಲು ಅಂತ ನಾವು ಕರಿಬಹುದು.
ಹ್ಮ್ ಹ್ಮ್
ನಾವು ಎಲ್ಲ ಹಿಂದಿನ ಒಂದು ಜನಜೀವನ ವ್ಯವಸ್ಥೆಯನ್ನು ನಾವು ಅಧ್ಯಯನ ಮಾಡ್ಬೇಕಂತಂದ್ರೆ ದೇವಸ್ಥಾನಕ್ಕೆ ಬಂದ್ಬಿಟ್ರೆ ನಿಮ್ಗೆ ಸಾಕಷ್ಟು ವಿಷಯಗಳು ಸಿಗ್ತವೆ. ಮತ್ತು ಇಲ್ಲಿ ಇನ್ನೊಂದೇನಂದ್ರೆ ಟೆಕ್ನಾಲಜಿನೂ ಸಿಗುತ್ತೆ ಇಲ್ಲಿ.
ಹ್ಮ್
ಅವತ್ತಿನ ಕಾಲದಕ್ಕೆ ಈ ಕಂಬಗಳನ್ನು, ದೊಡ್ಡ ದೊಡ್ಡ ತೊಲೆಗಳನ್ನು ಹೇಗೆ ನಿಲ್ಲಿಸಿದ್ರು ಅನ್ನೋದನ್ನು ನಾವು ಬಹಳಷ್ಟು ಕುತೂಹಲದಿಂದ ನೋಡಬಹುದು. ಇಂತಿಂಥ ದೊಡ್ಡ ತೊಲೆಗಳನ್ನು ಹೆಂಗೆ ಎತ್ತಿದರು ಮೇಲೆ.
ಹ್ಮ್
ಆವಾಗಿನ ಇಂಜಿನಿಯರಿಂಗ್ ಸಿಸ್ಟಮ್ ಏನಪ್ಪ ಅಂತಂದ್ರೆ ಇವನ್ನೆಲ್ಲ ಮೊದಲು ಕೆತ್ತಿಟ್ಕೊಂಡ್ಬಿಡ್ತಿದ್ರು, ಆಮೇಲೆ ಈ ಕಂಬಗಳನ್ನು ನಿಲ್ಲಿಸಿಬಿಡ್ತಿದ್ರು. ಪೂರ್ತಿ ಇದಕ್ಕೆ ಮಣ್ಣು ತುಂಬಿ ಸ್ಲೋಪ್ ಮಾಡಿಬಿಡೋರು. ಆಮೇಲೆ ಅದ್ರ ಮೇಲೆ ಎಳ್ಕೊಂಡು ಬಂದ್ಬಿಟ್ಟು ಏನು ಕೆತ್ತಿರ್ತಕ್ಕ ಅವನ್ನೆಲ್ಲ ದಬ್ಬ ಹಾಕಿ ಮಣ್ಣನ್ನು ಕೆಬರಿ ಬಿಟ್ರೆ ನಿಮ್ಗೆ ದೇವಸ್ಥಾನ ರೆಡಿ.
ಹ್ಮ್ ಹ್ಮ್ ಹ್ಮ್
ಯಾವ JCBನೂ ಇಲ್ಲದೆ, ಯಾವ ಯಂತ್ರಗಳು ಇಲ್ಲದೆ ಇಂಥ ದೊಡ್ಡ ದೊಡ್ಡ ತೊಲೆಗಳನ್ನು ಮಣ್ಣಿನ ಮೂಲಕ ಸ್ಲೋಪ್ ಮಾಡಿ ಅಲ್ಲಿಂದ ಎಳ್ಕೊಂಡು ಬಂದು ಮೇಲೆ ಅದನ್ನು ಆ ಜಾಗಕ್ಕೆ ಏನು ಆ ಅಂಕಿಗಳನ್ನು ಬರೆದಿರ್ತಲ್ಲ ಆ ಜಾಗಕ್ಕೆ ಅವುಗಳನ್ನು ಕೂರಿಸಿಬಿಡೋರು.
ಹ್ಮ್ ಹ್ಮ್
ಇದನ್ನೇ ಕೆಲವೊಂದು ಸಾರಿ ಏನು ನಮ್ಮ ಒಂದು ಐತಿಹ್ಯದ ಪ್ರಕಾರ ಜಕಣಾಚಾರಿ ಗುಡಿ ಒಂದು ದಿನಕ್ಕೆ ಕೆತ್ತಿಬಿಟ್ಟ, ಒಂದು ದಿನಕ್ಕೆ ಕೆತ್ತಿಬಿಟ್ಟ, ಒಂದು ದಿನಕ್ಕೆ ಕೆತ್ತೋದಲ್ಲ ಅದು, ಒಂದು ದಿನದಲ್ಲಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ತಾರಲ್ವಾ, ಅದಕ್ಕೋಸ್ಕರ ನಮ್ಮ ಜನ ಒಂದು ದಿನದಾಗ ನಿರ್ಮಾಣ ಆಗ್ಬಿಡ್ತು, ಒಂದು ದಿನದಲ್ಲಿ ನಿರ್ಮಾಣ ಆಗ್ಬಿಡ್ತು ಅಂತ ಅದು ಒಂದು ಐತಿಹ್ಯ ಹುಟ್ಟಿದೆ.
ಹ್ಮ್
ಅದು ಒಂದು ದಿನದಲ್ಲಿ ಇವನ್ನ ಯಾವ ಕೂಡ ನಿರ್ಮಾಣ ಮಾಡೋಕ್ಕಾಗಲ್ಲ, ಎಲ್ಲವೂ ಜಕಣಾಚಾರಿ ಕಟ್ಟಿದ ಅಂತಕ್ಕಂಥ ಒಂದು ಐತಿಹ್ಯನೂ ಇದೆ.
ಹ್ಮ್ ಹ್ಮ್ ಹ್ಮ್
ಜಕಣಾಚಾರಿ ಎಲ್ಲವನ್ನು ಕಟ್ಟಿದ್ದಲ್ಲ, ಕೆಲವಾರು ಕಟ್ಟಿರಬಹುದು, ಆದ್ರೆ ಆ ಶೈಲಿಯನ್ನು ಹೆಚ್ಚು ಅನುಸರಿಸಿರಬಹುದು. ಅದಕ್ಕೆ ಜನರ ತಲೆಯಲ್ಲಿ ಆ ಒಬ್ಬ ಶ್ರೇಷ್ಠ ಶಿಲ್ಪಿ ಅನ್ನೋದಕ್ಕೆ ಜನರ ತಲೆಯಲ್ಲಿ ಅದು ಮನೆ ಮಾಡೋದ್ರಿಂದ ಅವ್ರಿಗೆಲ್ಲವೂ ಕೂಡ ಜಕಣಾಚಾರ್ಯ ಶಿಲ್ಪಗಳು, ಜಕಣಾಚಾರ್ಯ ಕಟ್ಟಡಗಳು ಅಂತಲೇ ಅವರ ಈಗಲೂ ಕೂಡ ನೀವು ಉತ್ತರ ಕರ್ನಾಟಕದಲ್ಲಿ, ದಕ್ಷಿಣ ಕರ್ನಾಟಕದಲ್ಲಿ ಜಕಣಾಚಾರ್ಯ ಗುಡಿಗಳೇ ಅಂತ ಕರೀತಾರೆ ಈಗಲೂ.
ಹ್ಮ್ ಹ್ಮ್. kannada ನಾಡು ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ. ಇಲ್ಲೊಂದು ವಿಶಿಷ್ಟವಾದ ಒಂದು ಶಾಸನ ಇದೆ. ಆ ಶಾಸನನ ಸರ್ ಓದ್ಬಿಟ್ಟು ಅದ್ರದ್ದು ಮಾಹಿತಿಯನ್ನ ಕೊಡ್ತಾರೆ. ಸರ್, ಈ ಶಾಸನ ಏನ್ ಹೇಳುತ್ತಿದೆ?
ಇದು ನಿಜಕ್ಕೂ ಕೂಡ ವಿಶಿಷ್ಟ ಶಾಸನ. ಇದೊಂದೇ ಅಲ್ಲ, ಈ ದೇವಸ್ಥಾನದಲ್ಲಿರ್ತಕ್ಕಂಥ ಎಲ್ಲ ಶಾಸನಗಳು ವಿಶಿಷ್ಟವೇ. ಇದರ ವಿಶಿಷ್ಟತೆ ಏನಪ್ಪಾ ಅಂತಂದ್ರೆ, ಗೋವಾದಿಂದ ಬಂದ್ಬಿಟ್ಟು ಈ ದೇವಸ್ಥಾನಕ್ಕೆ ಒಂದು ದಾನವನ್ನು ಕೊಟ್ಟಿರ್ತಕ್ಕಂತಹ ಒಂದು ವಿಷಯವನ್ನು ನಾವಿಲ್ಲಿ ಗಮನಿಸಬಹುದು.
ಹಾ
ಅಂದರೆ ಈ ಹರಿಹರೇಶ್ವರ ಭಕ್ತರು ದೂರದ ಗೋವಾದಲ್ಲೂ ಕೂಡ ಇದ್ರು ಅನ್ನೋದಕ್ಕೆ ಈ ಶಾಸನ ಸಾಕ್ಷಿಯಾಗಿ ನಿಲ್ತದೆ.
ಹಾ
ಗೋವೆ ಅಷ್ಟೇ ಅಲ್ಲ, ಬೇರೆ ಬೇರೆ ಕಡೆಯಿಂದ ಇಲ್ಲಿ ಬರ್ತಾ ಇದ್ರು. ಈಗಲೂ ಕೂಡ ಆಂಧ್ರದಿಂದ ಈ ದೇವಸ್ಥಾನಕ್ಕೆ ಭಕ್ತರು ಬರ್ತಾರೆ. ಆಂಧ್ರದಿಂದ ಬಂದ್ಬಿಟ್ಟು ಇಲ್ಲಿ ದೇವರ ಸೇವೆಯನ್ನು ಮಾಡಿ ಹೋಗ್ತಕ್ಕಂಥದ್ದನ್ನು ನಾವು ಗಮನಿಸಬಹುದು.
ಹ್ಮ್.
ಅದರ ಹೆಚ್ಚಿನ ಮಾಹಿತಿ ಒಳಗಿನ ಅರ್ಚಕರು ಕೊಡ್ತಾರೆ. ಬಹುಶಃ ಅರ್ಚಕರ ಬಾಯಿಂದನೇ ನಾವು ಕೇಳೋಣ. ಈ ಶಾಸನ ಏನಪ್ಪಾ ಅಂತಂತಂದ್ರೆ, ಸ್ವಸ್ತಿ ಜಯಾಭ್ಯುದಯಶ್ಚ ವಿಕ್ರಮ ಸಂವತ್ಸರದ ಭಾದ್ರಪದ ಶುದ್ಧ 10 ಗುರುವಾರ ಶ್ರೀ ಹರಿಹರ ದೇವರಿಗೆ ಗೋವೆಯ, ಗೋವೆ ಅಂದ್ರೆ ಇವತ್ತಿನ ಗೋವಾ, ಇದು ಗೋವೆಯ ಪರಮಾನಂದ ಸೋಮನಾಥ ಭಟ್ ಚಟ್ಟೋಪಾಧ್ಯಾಯರ ಮಕ್ಕಳು ರಾಜಗುರು ಶ್ರೀಧರ ದೇವರು ಇವರಿಗೆ ಏನ್ ಮಾಡ್ತಾರೆ ಅಂತಂದ್ರೆ, ಹರಿಹರೇಶ್ವರ ದೇವಸ್ಥಾನಕ್ಕೆ ಪಂಚಭಕ್ಷ ಪರಮಾನ್ನಕ್ಕೆ ಇವ್ರು ಏನ್ ಮಾಡ್ತಾರೆ, ಎಷ್ಟು ದಾನ ಕೊಡ್ತಾರೆ ಅಂತಂತಂದ್ರೆ, ವರಹ ಗದ್ಯಾಣ 10.
ಈ ಶಾಸನ ಓದ್ಬಿಟ್ಟು ಹೇಳಿ.
ಈ 10 ಇಲ್ಲಿ ಪುದುವಟ್ಟಿಟ್ಬಿಟ್ಟು ಆ 10 ಗದ್ಯಾಣದಿಂದ ಬರ್ತಕ್ಕಂತಹ ಏನು ಬಡ್ಡಿ ಇದೆಯಲ್ಲ 3ಕ್ಕೆ, ಅದನ್ನ ಮಹಾಜನಗಳ ಕೈಯಲ್ಲಿ ಹರಿಹರೇಶ್ವರ ಸ್ವಾಮಿಯ ಸೇವೆಗಾಗಿ ಪಂಚಭಕ್ಷ ಪರಮಾನ್ನಗಳು ಏನು ಕೊಡ್ತಾರಲ್ಲ, ಆ 3 ಹಣವನ್ನ ಇಲ್ಲಿ ಬಳಸಬೇಕು ಅಂತ ಹೇಳ್ಬಿಟ್ಟು ಆ ಹಣವನ್ನ ಇಲ್ಲಿ ಪುದುವಟ್ಟಿರ್ತಾರೆ. ಅಂದ್ರೆ ತಾ ಕೊಟ್ಟಿರ್ತಕ್ಕಂಥ ದಾನ ನಿರಂತರವಾಗಿ ಅದು ಸಲ್ಲಲಿ ದೇವರಿಗೆ ಅಂತಕ್ಕಂಥದ್ದನ್ನ ನಾವು ಇಲ್ಲಿ ಗಮನಿಸ್ಬೋದು. ಅದೇ ರೀತಿ ಈ ದೇವಸ್ಥಾನದ ಎಲ್ಲಾ ಕಂಬಗಳ ಸುತ್ತಲೂ ಕೂಡ ಈ ತರ ಸಣ್ಣ ಸಣ್ಣ ಶಾಸನಗಳು ಇರೋದನ್ನು ಕಾಣ್ಬೋದು. ಹಾಗೆ ಈ ಕಡೆ ಒಂದು ಶಾಸನ ಇದೆ, ಅದನ್ನು ನೀವು ಗಮನಿಸ್ಬೋದು. ಇಲ್ಲಿ ನೋಡಿ, ಸ್ವಸ್ತಿ ಶ್ರೀ ಜಯಾಭ್ಯುದಯ ಪ್ರಮಾದಿ ಸಂವತ್ಸರದ ಪಾಲ್ಗುಣ ಶುದ್ಧ 1 ಶುಕ್ರವಾರ ಸ್ವಸ್ತಿ ಶ್ರೀ ಮನು ಮಹಾ ಮಂಡಳೇಶ್ವರ ವೈರಿ ನಾರಾಯಣ ಚೌಡವೆಗ್ಗಡೆಯರು ತಮ್ಮ ಮೈದುನ ರಾಜಯ್ಯ ಅವರ ಕೈಯಲ್ಲಿ ಶ್ರೀ ಹರಿಹರ ದೇವರ ನಂದಾದೀವಿಗೆಗೆ ಗದ್ಯಾಣ 3, ವನಮಾಲೆಗೆ ಗದ್ಯಾಣ 1, ಅಂತೂ ಗದ್ಯಾಣ 4ರ ಹಳೆಗನ್ನಡ ಅಕ್ಷರವನ್ನು ನೋಡ್ಬೋದಿಲ್ಲ, ರ 4ರ ಬಡ್ಡಿಗೆ ಮಹಾಜನಗಳು ಆಚಂದ್ರ ಆರ್ಕವಾಗಿ ನಡೆಸುವರು ಮಂಗಳ ಮಹಾ ಶ್ರೀ ಶ್ರೀ ಶ್ರೀ. ಅಂದರೆ ಇಲ್ಲಿ ಹರಿಹರೇಶ್ವರ ಸ್ವಾಮಿಯ ಏನು ವನಮಾಲೆ ಅಂದರೆ ಆ ಹೂವಿಗೆ ಮತ್ತು ನಂದಾದೀವಿಗೆ ಒಂದು ಗದ್ಯಾಣ ಮತ್ತು 4ರ ಬಡ್ಡಿಗೆ ಅವು ಎಲ್ಲ ಹಣವನ್ನು ಮಹಾಜನಗಳ ಕೈಯಲ್ಲಿ ಕೊಟ್ಬಿಟ್ಟು ಆ ನಿತ್ಯ ಸೇವೆ ಸಾಂಗವಾಗಿ ನಡೀಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಈ ಶಾಸನದಲ್ಲಿ ಬರೆದಿರೋದನ್ನು ನಾವು ಗಮನಿಸ್ಬೋದು. ಹಾಗೆಯೇ ಒಂದು ಗಮನಿಸ್ಬೋದು, ಈ ಪೊಲಾಳುವ ದಂಡನಾಥ ಏನು ದೇವಸ್ಥಾನ ಕಟ್ಟಿಸಿದ ಅಂತ ಏನು ನಾವು ಆ ಶಾಸನದಲ್ಲಿ ನೋಡಿದ್ವಲ್ವಾ, ಅದ್ರದ್ದು ಒಂದು ಸಾಲನ್ನು ಇಲ್ಲಿ ಬರೆದಿರೋದನ್ನು ನಾವು ಗಮನಿಸ್ಬೋದು. ನೋಡಿ, ಇದೇ ಆ ಶಾಸನ. ಶ್ರೀ ಮನ್ಮಹಾ ಪ್ರಧಾನಂ ಪೊಲಾಳುವ ದಂಡನಾಯಕರು ಮಾಡಿಸಿದರು ಈ ದೇವಾಲಯವನ್ನು ಮಂಗಳ ಮಹಾ. ಬಹುಶಃ ದೇವಾಲಯ ಅಂದ್ರೆ ನಾವು ಈ ಮಂಟಪವನ್ನು ನಾವು ಮಾಡಿಸಿದ್ದಾಗಿ ಅಂದ್ಕೊಳ್ಬಹುದು. ಯಾಕೆಂತಂದರೆ ಈ ಹಿಂದಿನ ದೇವಾಲಯ ಆಗಲೇ ಹೇಳಿದಾಗೆ 5ನೇ ಶತಮಾನದ ಹೊತ್ತಿಗೆ ಇದು ಇತ್ತು. ಇದರ ನಂತರ ಮುಂದಿನ ಈ ಮಹಾಮಂಟಪವನ್ನು ಪೊಲಾಳುವ ದಂಡನಾಥ ಮಾಡಿಸಿದ ಅನ್ನೋದನ್ನು ನಾವು ನೋಡ್ಬೋದು. ಯಾಕಂದ್ರೆ ಅಷ್ಟು ದೊಡ್ಡ ಶಾಸನವನ್ನು ಕೆತ್ತಿಸಿದಾಗ ಈ ಒಂದು ಸಾಲನ್ನು ಮತ್ತೆ ಕೆತ್ತಿಸುವ ಅವಶ್ಯಕತೆ ಇರಲಿಲ್ಲ ಅನ್ನೋದನ್ನು ನಾವು ಗಮನಿಸ್ಬೋದು. ದೇವಾಲಯಕ್ಕೂ ದೇವಾಲಯಕ್ಕೂ ಪದಗಳ ವ್ಯತ್ಯಾಸ ಇರೋದ್ರಿಂದ ಈ ಮಂಟಪ ಅಂತ ನಾವು ಅಂದ್ಕೊಳ್ಬಹುದಾಗಿದೆ.
ನೀವು ನೋಡ್ತಾ ಇರೋದು ಹರಿಹರೇಶ್ವರ ಅಂತ ಹೇಳಿ. ಇಲ್ಲಿ ಒಂದು ಮೂರ್ತಿಯಲ್ಲಿ ಅರ್ಧ ಭಾಗ ಶಿವನ ಮತ್ತು ಅರ್ಧ ಭಾಗ ವಿಷ್ಣು ಅಂಶಗಳು ಕಣಿ ಕಾಣ್ತದೆ. ನಾವೆಲ್ಲ ಮೂರ್ತಿ ಕಡೆ ಮುಖ ಮಾಡಿ ನಿಂತಾಗ ನಮ್ಮ ಬಲಗಡೆ ಭಾಗ ಮೂರ್ತಿಯ ವಿಶೇಷತಾ ಕಿರೀಟದಲ್ಲಿ ಸೂರ್ಯ, ಕಿವಿಯಲ್ಲಿ ಕರ್ಣಕುಂಡಲ, ಮೇಲ್ಗಡೆ ಕೈಯಲ್ಲಿ ಚಕ್ರ, ಕೆಳಗಡೆ ಕೈಯಲ್ಲಿ ಶಂಖ, ಅದರ ಕೆಳಗಡೆ ಲಕ್ಷ್ಮೀ ವಿಗ್ರಹ, ಅದರ ಕೆಳಗಡೆ ವಿಶೇಷವಾಗಿ ಋಷ್ಯಶೃಂಗ ಋಷಿಗಳು ಬರ್ತಾರೆ. ಇದಿಷ್ಟು ವಿಷ್ಣು ಭಾಗ. ಆದರೆ ನಾವು ನೋಡ್ತಾ ನಿಂತಾಗ ನಮ್ಮ ಎಡಗಡೆ ಭಾಗಕ್ಕೆ ಶಿವನ ಅಂಶಗಳು ಕಾಣ್ತದೆ. ಕಿರೀಟದಲ್ಲಿ ಜಟಾಚಂದ್ರ, ಕಿವಿಲಿ ನಾಗಾಭರಣ, ಕೈಯಲ್ಲಿ ತ್ರಿಶೂಲ, ಆಶೀರ್ವಾದ ಮಾಡುವ ಅಭಯಹಸ್ತ, ಕೆಳಗಡೆ ಪಾರ್ವತಿ, ಅದ್ರ ಕೆಳಗಡೆ ಗಣಪತಿ ಇದೆ. ಇನ್ನು ಕೂರ್ಮಪೀಠ ಮತ್ತು ಪಾಣಿಪೀಠದ ಮೇಲೆ ಸ್ವಾಮಿ ನೆಲೆಸಿರೋದು.
ಐತಿಹಾಸಿಕವಾಗಿ ಏನಿದೆ ನಂಗೆ ಬೇಡ, ಪೌರಾಣಿಕವಾಗಿರೋದನ್ನು ಮಾತ್ರ ಹೇಳಲಿಕತ್ತೀನಿ. ಇಲ್ಲಿ ಗುಹಾಸುರ ಅನ್ನೋ ರಾಕ್ಷಸ ಇರ್ತಾನೆ ಅಂತಂದು ಸ್ಕಂದ ಪುರಾಣದ ಕಾಶಿ ಖಂಡದಲ್ಲಿ ಬರ್ತದೆ. ಆ ಪುರಾಣದಲ್ಲಿ ಗುಹಾಸುರ ಅನ್ನೋ ರಾಕ್ಷಸ ಮೂಲತಃ ಒಬ್ಬ ಋಷಿಪುತ್ರ ಆಗಿರ್ತಾನೆ. ಅವನಿಗೆ ಆಕಾಂಕ್ಷಿ ಆಗಿರದೆ ಮಹತ್ವಾಕಾಂಕ್ಷಿ ಆಗಿರ್ತಾನೆ. ಯಾವ ಥರ ಎಲ್ಲವನ್ನು ತನ್ನ ಅಂಕೆಯಲ್ಲಿ ಇಟ್ಕೊಳ್ಳೋ ಹಂಗೆ ಅಥವಾ ಎಲ್ಲವನ್ನು ತನ್ನ ಕಂಟ್ರೋಲಿಗೆ ತಗೊಳ್ಬೇಕು ಅನ್ನೋ ಒಂದು ಮನಸ್ಥಿತಿಯಲ್ಲಿ ಅವನು ಇರ್ತಾನೆ. ಆಗ ಆ ರಾಕ್ಷಸನ ಆಸೆ ಮೇರೆಗೆ, ಅಂದರೆ ಅವನು ಅನ್ಕೊಂಡಿದ್ದನ್ನು ಸಾಧಿಸೋ ಸಲುವಾಗಿ ಬ್ರಹ್ಮದೇವರನ್ನ ಕುರಿತುಬಿಟ್ಟು ತಪಸ್ಸು ಮಾಡ್ತಾನೆ. ತುಂಬ ವರ್ಷಗಳು ತಪಸ್ಸು ಮಾಡಿ ಬ್ರಹ್ಮದೇವರನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ಬ್ರಹ್ಮದೇವರಿಂದ ವರಗಳನ್ನು ತಗೊಳ್ತಾನೆ. ಯಾರೇ ಒಬ್ಬರು ಅಥವಾ ಬೇರೆ ಬೇರೆ ಯಾರು ಬಂದರು ಮತ್ತು ಯಾವುದೇ ರೀತಿಯ ಆಯುಧಗಳಿಂದನೂ ಸಾವು ಬರಬಾರ್ದು. ಆ ರೀತಿ ವರ ಪಡೆದ ನಂತರ ಎಲ್ಲ ರಾಕ್ಷಸರು ಮಾಡೋ ಕೆಲಸ ಅವನು ಶುರು ಮಾಡ್ತಾನೆ. ಅದಕ್ಕೆ ಎಲ್ರಿಗೂ ತೊಂದರೆ ಆಗತ್ತೆ. ಆ ತೊಂದರೆ ನಿವಾರಣೆ ಮಾಡೋ ಸಲುವಾಗಿ ಹರಿಯ ಹರನ ಎರಡು ಅಂಶಗಳು ದೇವಸ್ಥಾನದ ಹಿಂದ್ಗಡೆ ಒಂದು ಬಂಡೆ ಮೇಲೆ ಅವತಾರ ಮಾಡ್ತಾರೆ. ಅವತಾರ ನಂತರ ಅವತಾರ ಮಾಡಿದ್ದಕ್ಕೆ ಸಾಕ್ಷಿ ರೂಪವಾಗಿ ಇವತ್ತಿಗೂ ನಾವು ಸ್ವಾಮಿ ಆಕಾರಕ್ಕೆ ತಕ್ಕಂಥ ಎರಡು ಹೆಜ್ಜೆ ಗುರುತುಗಳನ್ನು ದೇವಸ್ಥಾನದ ಹಿಂದ್ಗಡೆ ಹರಿಯೋ ತುಂಗಭದ್ರಾ ನದಿ ದಂಡಿ ಮೇಲೆ ನೋಡಬಹುದು. ಅಲ್ಲಿ ತಮ್ಮ ಹೆಜ್ಜೆ ಗುರುತುಗಳನ್ನು ಗುರುತಿಗೆ ಬಿಟ್ಟು ಈ ಜಾಗಕ್ಕೆ ಬಂದು ಇಲ್ಲಿ ಆ ಗುಹಾಸುರನ ಜೊತೆಗೆ ತುಂಬ ವರ್ಷಗಳು ಯುದ್ಧ ಮಾಡ್ತಾರೆ. ಕಡೆಗೆ ಅವನನ್ನು ಸಾತ್ವಿಕನನ್ನಾಗಿ ಮಾಡಿ ಅವನಿಂದ ಪೂಜೆ ಮಾಡಿಸ್ಕೊಂಡು ಅವನಿಗೆ ಎರಡು ವರಗಳನ್ನು ಕೊಡ್ತಾರೆ. ಯಾವುದಪ್ಪ ಅಂತಂದರೆ ವಿಷ್ಣುವಿನ ಮತ್ತು ಶಿವನ ಎರಡು ಅಂಶಗಳು ಒಂದಾಗಿ ಬರೋದು ಅಪರೂಪ ಇದೆ. ಗುಹಾಸುರ ಸಂಹಾರಕ್ಕೆ ಬಂದಿರಿ, ನೀವು ಇಲ್ಲಿ ನೆಲೆಸಿ ಮುಂದೆ ಬರುವಂಥ ಯತಿಗಳು, ಮುಂದೆ ಬರುವಂಥ ಗುರುಗಳು, ಮುಂದೆ ಬರುವಂಥ ಸದ್ಭಕ್ತರ ಉದ್ಧಾರಕ್ಕೆ ನೀವು ಇಲ್ಲಿ ನೆಲೆಸ್ಬೇಕು ಅಂತ ಕೇಳ್ತಾನೆ. ಇನ್ನೊಂದು, ಕೆಟ್ಟದ್ದು ಮಾಡಿದ್ರೆ ಏನಾಗತ್ತೆ ಅಂತ ಮುಂದಿನ ಪ್ರಪಂಚ ತಿಳ್ಕೊಳ್ಳಿ ಅಂತ ಹೇಳಿ ಗುಹಾಸುರ ಇದ್ದ ಭಾಗ ಗುಹಾರಣ್ಯ ಕ್ಷೇತ್ರ ಅಂತ ಕರಿಬೇಕು ಅಂತ ಕೇಳ್ಕೊತಾನೆ. ಅವಾಗ ಹರಿಯ ಮತ್ತು ಹರನ ಎರಡು ಅಂಶಗಳು ಒಂದಾಗಿ ಬಂದಿರುವಂಥ ಹರಿಹರೇಶ್ವರ, ಶಂಕರನಾರಾಯಣ, ಶಿವಕೇಶವ ಅನ್ನೋ ಶಕ್ತಿಯಾಗಿರುವಂಥ ದೇವರು ಆ ಎರಡು ವರಗಳನ್ನು ಕೊಟ್ಟು ಅವನನ್ನು ಭೂಮಿ ಒಳಗಡೆ ತುಳಿದು ಬಿಟ್ಟು ಅವನಿಗೆ ಮುಕ್ತಿ ಕೊಡ್ತಾರೆ ಅಥವಾ ಅವನು ಸಂಹಾರ ಮಾಡ್ತಾರೆ. ಇವತ್ತು ನಾವು ನೋಡೋ ಮೂರ್ತಿಯ ಮೊಣಕಾಲಿಂದ ಕೆಳಗಡೆ ಮಾತ್ರ ದೇವರು ಭೂಮಿ ಒಳಗಡೆ ಹೂತೋಗಿದೆ. ಮೊಣಕಾಲಿಂದ ಮೇಲ್ಗಡೆ ಎಲ್ಲವೂ ಕಾಣುತ್ತೆ. ಕೂರ್ಮಪೀಠ ಮತ್ತು ಪಾಣಿಪೀಠದ ಮೇಲೆ ಸ್ವಾಮಿ ನೆಲೆಸಿರೋದು.
ಕನ್ನಡದ ಹಿರಿಮೆಯನ್ನು ಜಗತ್ತಿಗೆ ಸಾರುವ ನಿಟ್ಟಿನಲ್ಲಿ ಒಂದು ವಿಶಿಷ್ಟವಾದ ವಿನ್ಯಾಸ. ಕನ್ನಡದ ಕ ಅನ್ನುವ ಅಕ್ಷರ ಅಶೋಕನ ಕಾಲದಲ್ಲಿ ಈಗಿನ ಪ್ಲಸ್ನಂತೆ ತೋರುತ್ತಿದ್ದು, ಮುಂದೆ ಸಾತವಾಹನರು, banavasi ಯ kadamba ರು, badami ಯ chalukya ರು, ಮಾನ್ಯಖೇಟದ rashtrakuta ರು, ಕಲ್ಯಾಣದ chalukya ರು, ದೋರಸಮುದ್ರದ hoysala ರು, vijayanagara ದ ಕರ್ನಾಟರು, ಮೈಸೂರಿನ ಒಡೆಯರ್ಗಳವರೆಗೂ ಬೆಳೆದು ಬಂದ ಹಾದಿಯನ್ನು ಇಲ್ಲಿ ತೋರಲಾಗಿದೆ. kannada ನಾಡು, ನುಡಿ, ಸಂಸ್ಕೃತಿ, ಲಿಪಿಯ ಮಹತ್ವವನ್ನು ಸಾರುವ ಇಂತಹ ಟೀ ಶರ್ಟನ್ನು ಧರಿಸೋಣ, ಕನ್ನಡದ ಹಿರಿಮೆಯನ್ನು ಜಗತ್ತಿಗೆ ಸಾರೋಣ. kannada ನಾಡು, ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.